ಚಿನ್ನದ ರಥದಲ್ಲಿ ಬಾಲಕೃಷ್ಣನ ಮೂರ್ತಿಯ ಮೆರವಣಿಗೆ, ರಥಬೀದಿಯ ಅಲ್ಲಲ್ಲಿ ನಿಲ್ಲಿಸಿದ ಮೊಸರು ಕುಡಿಕೆಗಳನ್ನ ಒಡೆಯುತ್ತಾ ಸಾಗುವ ಸಾಂಪ್ರದಾಯಿಕ ವೇಷದ ಗೊಲ್ಲರು. ಹೀಗೆ ududpi ಶ್ರೀಕೃಷ್ಣ ಮಠದಲ್ಲಿ ಶ್ರೀಕೃಷ್ಣನ ಜನ್ಮ ಹಾಗೂ ಬಾಲಲೀಲೆಗಳನ್ನ ನೆನಪಿಸುವ ಶ್ರೀಕೃಷ್ಣ ಲೀಲೋತ್ಸವ ವಿಟ್ಲಪಿಂಡಿ ಮೊಸರು ಕುಡಿಕೆ ವೈಭವದಿಂದ ಸಂಪನ್ನಗೊಂಡಿತು. ಶ್ರೀಕೃಷ್ಣ ಲೀಲೋತ್ಸವದ ವೈಭವದ ಶೋಭಾಯಾತ್ರೆಯಲ್ಲಿ ಪರ್ಯಾಯ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥರು, ಕಿರಿಯ ಯತಿಗಳಾದ ಶ್ರೀ ಸುಶೀಂದ್ರ ತೀರ್ಥರು ಹಾಗೂ ಉಡುಪಿಯಲ್ಲಿ ಚಾತುರ್ಮಾಸ ವ್ರತ ಕೈಗೊಂಡಿರುವ ಭಂಡಾರಕೇರಿ ಮಠದ ಶ್ರೀಪಾದರು ಪಾಲ್ಗೊಂಡಿದ್ದಾರೆ. ಈ ಉತ್ಸವಕ್ಕೆಂದು ವಿಶೇಷವಾಗಿ ಮಣ್ಣಿನಲ್ಲಿ ತಯಾರಿಸಲಾದ ಮೃಣ್ಮಯ ಮೂರ್ತಿಯನ್ನ ಚಿನ್ನದ ರಥದಲ್ಲಿರಿಸಿ ರಥಬೀದಿಯ ಸುತ್ತ ಮೆರವಣಿಗೆ ನಡೆಸಲಾಯಿತು. ಇನ್ನೊಂದು ರಥದಲ್ಲಿ ಅನಂತೇಶ್ವರ ಹಾಗೂ ಚಂದ್ರಮೌಳೀಶ್ವರ ಉತ್ಸವ ಮೂರ್ತಿಯನ್ನಿರಿಸಿ ಮೆರವಣಿಗೆಯನ್ನ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಹುಲಿವೇಷ, ಚೆಂಡೆ, ತಟ್ಟಿರಾಯ ವಾದ್ಯ, ಕೃಷ್ಣವೇಷ, ರಕ್ಕಸ ವೇಷ ಸೇರಿದಂತೆ ವಿವಿಧ ವೇಷಗಳು ಕಂಡುಬಂದಿದೆ.
दैवी सम्पद्विमोक्षायेतां दृष्टिमवच्छभ्य यस्तात्मानोऽर्थवृत्तयः भगवन्ति पाशशतैर्बद्धा कामभूतैः ईहन्ते ईश्वरोऽहमहं भोक्तः कौन्तेय तमो द्वारे त्रिभिर्नरः। सप्तदशोऽध्यायः। श्रद्धात्रयविभागराजसाः प्रेतान् भूतगणास्तान्ये यजन्ते संयुक्ता कामरागबलान्विताः तत्र यन्तः शरीरस्थं भूतग्राममचेतसः मां चैवान्तः शरीरस्थं तान् विद्यासुरनिश्चयान्। आहारस्यपि सर्वस्य त्रिविधो भवति प्रिय आयुसत्त्वबलारोग्य सुखप्रीतिविवर्धनाः। रस्या स्निग्धासुराप्रियम् अफलाकाङ्क्षिभिर्यज्ञो विनिसृष्टो य इष्यते। यष्टव्यमेवेति मनः समाधाय च सात्विकः। अभियाभ्यसनं चैव वाङ्मयं तपोच्यते। मनःप्रसादः सौम्यत्वं मौनमात्मविनिग्रहः। भावसंशुद्धिश्चेदुष्णादीर्णरुग्णविदायिनः। आहारा राजसश्रेष्ठा दुःखशोक्यते तपरिक्लिष्टं सन्तानं राजसं स्मृतम्। अनिष्टकार्ये दानम्।